ನನ್ನ ಯೋಚನೆಯೇ ಇದೇನೆ ಹೊಡವನ ಮಕ್ಕಳು ಬೆಳಿಬೇಕು ಸ್ವಾಮಿ ಬೆಳೆಯಿಲ್ಲ ಅಂತೇಳಿದ ಅಲ್ಲೆಲ್ಲ ತೆಗೆದು ಹೇಳಲ್ಲ ಗರ್ಭರಿದುದು ನಾವು ವಿಪುಣ ಊರ್ಬಿಟ್ಟು ಹೋಗುವುದು ಒಳ್ಳೇದಂತೆ ಕಾಣಿಸ್ತದೆ ಹೌದು ಇಲ್ಲದೆ ಹೋದರೆ ಹಾಂ ಏನೆಲ್ಲ ಆಸೆ ಅಲ್ಲ ಏನೆಲ್ಲ ಕನಸನ್ನು ಹೊತ್ತು ಈ ಕುಸುಮಾವತಿಗೆ ನಾ ಬಂದಿ ಹೌದು ಮಿತ್ರ ಆದರೆ ನಾ ಕಟ್ಟಿಕೊಂಡಂಥ ಆಶಾ ಗೋಪುರ ಎಲ್ಲ ನನ್ನ ಕಣ್ಣ ಮುಂದೆ ಕೆಳಚಿ ಬಿತ್ತಲ್ಲ ಕೆಳಚಿ ಬಿತ್ತಲ್ಲ ಹೌದು ನಾಟ್ಯ ಸ್ಪರ್ಧೆಯಲ್ಲಿ ಕೆರ್ತೇ ಗೆಲ್ತೇನೆ ವಿಶ್ವಾಸ ನನಗಿದ್ದಿತ್ತು ಕುಡಿಯುವಾಗ ನಾ ಲಯ ತಪ್ಪಲಿಲ್ಲ ಸೋತ ಮೇಲೆ ನನಗನಿಸುತ್ತಾ ಇದೆ ನನ್ನ ಬದುಕಿನ ಲಯವೇ ತಪ್ಪುತ್ತಾ ಉಂಟು ಅಂತ ಯಾಕೆ ಹೀಗಾಯ್ತು ಯಾಕೆ ಹೀಗಾಯ್ತು ಹೇಳು ಅಡಬೇಡ ಮಿತ್ರ ನೀ ರೀತಿಯಾಗಿ ದುಃಖಿಸ್ತಾ ಇದ್ರೆ ಅದನ್ನು ನೋಡಿಕೊಂಡು ಸಹಿಸುವ ಶಕ್ತಿ ನನ್ನಲ್ಲೂ ಇಲ್ಲ ಮಿತ್ರ ಹ್ಮ್ ಯಾವ ಕಾರಣಕ್ಕೂ ನೀನು ಕುಡಿಯುವಾಗ ಲಯವನ್ನ ತಪ್ಪಿದವ ಅಲ್ಲ ಕುಳಿಕ್ಕೆ ಯಾರು ಕುಣಿಯೋದಿಲ್ಲ ಮಿತ್ರ ನಾನು ಕುಣಿತೆ ನೋಡೋದು ಅಲ್ಲಿ ಅದು ಎಷ್ಟು ಸರಿಯಾಗ್ತದೋ ನಂಗೂ ಇವತ್ತಿನೋರಿ ಗೊತ್ತಿಲ್ಲ ಆದ್ರೆ ಆ वक्त ನೀ ಜೀವ ಹಿಡ್ಕೊಂಡು ಉದುರ್ದು ಅಂತಲ್ಲ ನೀನು ಬಾಗಿ ದೇವರದು ಮಾತ್ರ ಕಾಣುವುದು ನಿನ್ನದು ಗೊತ್ತಾಗೋದಿಲ್ಲ ನನಗಲ್ಲ ಮಿತ್ರ ನೀ ಮಾಡಿದ ನಾಟ್ಯದಲ್ಲಿ ಎಳ್ಳಿನ ತೂತೋಷವನ್ನು ಯಾರು ಹುಡುಕಲಿಕ್ಕೆ ಸಾಧ್ಯ ಇಲ್ಲ ನಿನಗೆ ಇಷ್ಟಕ್ಕೆ ಆಗಲಿಕ್ಕೆ ಕಾರಣ ಯಾರು ಗೊತ್ತುಂಟ ಏನು ಆ ಹೋಮಿಯೋಪಥಿ ನಿင်္ဂ अन्याय ಮಾಡಿದ್ರು ಯಾರು ಏನು ಮೋಸ ನಾಟ್ಯ ಮಾಡುತ್ತಿರುವ ವೇಳೆಯಲ್ಲಿ ಮೋಸದಿಂದ ಅಂಬರ ಕಾಲಿಗೆ ತಂದ ಕಾಲನ್ನ ಅಡ್ಡ ಕಟ್ಟಿ ನಿನಗೆ ಮೋಸ ಮಾಡಿದವ ಚಲಪತಿ ಅಷ್ಟೇ ಅಲ್ಲ ಅವನು ಗೆದ್ದುದನ್ನು ನೋಡಿದಂತ ಅಲ್ಲಿನ ಮಹಾರಾಜ ಅರಮನೆಯ ಮುಖ್ಯ ನಾಟ್ಯಕಾರನ ಪಟ್ಟವನ್ನು ನಿನಗೇ ಕೊಡುತ್ತೇನೆ ಎಂದು ಭರವಸೆಯನ್ನು ಕೂಡ ಅವನಿಗಿಟ್ಟಿದ್ದಾನೆ ನಿನಗಿಷ್ಟು ಅನ್ಯಾಯ ಮಾಡಿದವ ಚಲಪತಿ ಮಿತ್ರ ಚಲಪತಿ ಅಂತ ಸುಮ್ಮನೆ ಕುಳಿತುಕೊಳ್ಬೇಕೇನೋ ಕುಳಿತುಕೊಳ್ಳಬಾರದು ಬೇಟೆಗಾರ ಬೇಟೆ ಸಿಗ್ಲಿಲ್ಲ ಅಂತ ಸುಮ್ಮನೆ ಇರ್ತಾನೆ ಹೇಳು ಎಣ್ಣೆ ಹಾಕುವವನಿಗೆ ಎಣ್ಣೆ ಸಿಕ್ಕಲಿಲ್ಲ ಅಂತ ಸುಮ್ಮನೆ ಉಳಿತಾನೆ ಬಾಗ್ಲಾಕಿದ್ರು ಹುರ್ಕೊಂಡು ಹಾಕೊಂಡು ಬರ್ತಾನೆ ಕೋಗಿಲೆಗೆ ಸ್ವರ ಇಲ್ಲ ಅಂತ ಹಾಡುವುದು ನಿಲ್ಲಿಸ್ತದೇನೋ ಚಳಿಗೆ ಭಾಗವತರಿಗೆ ತಂಡಿಯಾಗಿದೆ ಅಂತ ಪದ್ಯ ಹೇಳೋದು ನಿಲ್ಲಿಸ್ತಾರೆಯೇ ಬಿಸ್ನಿನ ಕುತ್ಕೊಂಡು ಆದ್ರೂ ಪದ್ಯ ಹೇಳ್ತಾನೆ ಸೋತವೋ ಕೆತ್ತನು ಕೆತ್ತವೋ ಸತ್ತಾನು ವ ಸತ್ತ ಸತ್ತ ಸ್ವಾಮಿ ನಾನೇನೋ ಬಾಯ್ ತಪ್ಪಿಗೆ ಸತ್ತಾನು ಅಂತ ಹೇಳಿದೆ ನೀವೊ ತಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಾವೆಲ್ಲಿಗಾದ್ರೂ ಹೋಗ್ಲಿ ಬಾರ್ ಬ್ರೆ ನಿಮ್ಗೆ ಯಾರಾದ್ರೂ ವೇಷಭೂಷಣವನ್ನ ಬಾಡಿಗೆಗೆ ಕೊಡುವವರ ಪರಿಚಯ ಉಂಟೆ ಆ ನಂಗೊಂದ್ ಕೆಲವಿದಾಗಬೇಕು ಮತ್ತೆ ಬದುಕಿಗೊಂದು ಬದ್ಧತೆ ಇಲ್ಲದ ಹೋದರು ಕಳ್ಳತನಕ್ಕೆ ಶುದ್ಧತೆ ಉಂಟುವಂತ ತೋರಿಸಿ ಪಟ್ಟೆ ಮಂತ್ರದಿಂದ ಆಗದೆ ಹೋದ ತನ್ನ ತಂತ್ರದಿಂದ ಮಾಡ್ತಾರೆ ನೀ ಕುತಂತ್ರದಿಂದ ಮಾಡಿದ ಪಾಪಿ ನಿನ್ನ ಬದುಕಿಗೆ ಬಂದ ಪ್ರಶ್ನೆ ಮಾಡೋದಕ್ಕೆ ನೀನಲ್ಲ ಮಹಾರಾಜರು ಅನ್ಯಾಯ ಆದಂತ ನಮಗೆ ಅದನ್ನು ಹೋಗಿ ಮಹಾರಾಜರಲ್ಲಿ ಕೇಳಬೇಕು ಅಗತ್ಯ ಇಲ್ಲ ನನ್ನಲ್ಲಿ ಬಂದಿತ್ತು ಅಂತ ಆದ್ರೆ ನಿನ್ನ ಪರಿಸ್ಥಿತಿ ಏನೋ ಗೊತ್ತ ಮಾಡದೆ ಶಗುನಿಗೆ ತನಗಾಗಿರುವಂತಹ ಅನ್ಯಾಯ ಅನ್ಯಾಯವನ್ನು ಸರಿ ಮಾಡಿಕೊಳ್ಳುವುದಕ್ಕೆ ಕೌರವನ ಮೇಲೆ ದ್ವೇಷ ಸಾಧಿಸಿ ಅದೇ ಪಾಂಡವರೊಂದಿಗೆ ಬಗರಿ ಆಟ ಆಡುವಂತಹ ಒಂದು ಹುನ್ನಾರವನ್ನು ಎಬ್ಬಿಸಿ ಗೌರವರನ್ನ ಕೆರಿಸಿ ಪಾಂಡವರಿಂದಲೇ ಗೌರವರನ್ನ ಕೊಲಿಸಿದ ಅಲ್ಲಿ ದ್ವೇಷ ಇತ್ತು ಹೌದೇನಿಗೆ ದ್ವೇಷ ನಿಮ್ಮ ನೀ ಯಾರ ಸೇರಿದ ಸೀರೆ ಸೆರೆಗೆ ಹಿಡಿದು ಹೋದೆ ನೋಡು ಅವಳ ಮೇಲೆ ಪ್ರತಿಕಾರ ಅವಳ ಮೇಲೆ ಸೇರು ನಾನು ಸೀರೆ ಸೆರೆಗೆ ಸೆರೆಗೆ ಹಿಡ್ಕೊಂಡು ಹೋದ ನನ್ನ ಕಾರ್ಯಕರ್ತ ಬಂದಳು ನನ್ನ ಕಾಲನ್ನ ಹಿಡಿದು ಬೇಡಿಕೊಂಡದ್ದು ನನ್ನ ಮಾವನಿಂದ ಬಹಳ ತೊಂದರೆ ಆಗ್ತಾ ಉಂಟು ನನಗೊಂದು ಕುರಿ ತೋರಿಸು ಕುರಿ ಮುಟ್ಟಿಸುವುದಕ್ಕೊಂದು ದಾರಿ ತೋರಿಸುವಂತ ಹಾಗಿದ್ರೆ ಅವರಿಗೆ ದಾರಿ ತೋರಿಸುವುದಕ್ಕೆ ಬಂದ್ರೆ ನನ್ನ ಬದುಕಿಗೆ ನಾ ದಾರಿ ತೋರಿಸ್ ಕಂಡುಕೊಳ್ಳುವುದಕ್ಕೆ ಈ ಮಾರ್ಗ ಹೇಳಿದ್ರೆ ತಪ್ಪೇನು ಇನ್ನೊಬ್ಬರಿಗೆ ಅನ್ಯಾಯ ಆದ್ರೂ ತೊಂದರೆ ಇಲ್ಲ ಅಂತ ಹೇಳಿಕೊಟ್ಟ ಹಾಗಾಯ್ತು ನನಗೆ ಏನಾದ್ರೂ ತೊಂದರೆ ಇಲ್ಲ ಮೊದಲು ನಾವು ಬದುಕಬೇಕು ಆಮೇಲೆ ಉಳಿದೋರ ಬದುಕಿಗೆ ಯೋಗ ಆಯ್ತು ಯೋಚನೆ ಮಾಡಬೇಕು ನಮ್ಮ ಬದುಕಿಗೆ ಇನ್ನೊಬ್ಬರಿಗೆ ಅನ್ಯಾಯ ಆದ್ರೂ ಅಡ್ಡಿಲ್ಲ ಹಾಗಾದ್ರೂ ನಾವು ಬದುಕುವುದಕ್ಕಾಗಿ ಇನ್ನೊಬ್ಬರ ಸತ್ರು ತೊಂದರೆ ಇಲ್ಲ

ಈಗ ಪಂಚಮಿ ದಿವಸ ನನಗೆ ಆ ಒಂದು ಅಧಿಕಾರ ಕೊಟ್ಟಾಗ ಯಾವ ಒಳ್ಳೆ ಉಂಟಾದ್ರೆ ನೀವು ಆಗಿದ್ದು ಕತ್ತಿ ಅಂತ ಕತ್ತಿ ಎಲ್ಲಿ ಇಟ್ಕೊಳ್ಳೋದಲ್ಲ ಕತ್ತಿ ಇಟ್ಕೊಂಡು ಈ ಬಂದಿರೋ ಈ ಕೈ ಸರಿ ಗೊತ್ತೀ ಕಡಿ केली धनी मिलेको